ಎಲ್ಲಾ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗಾಯ್ಸ್. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ಆನೆ. ಗೈಸ್, ನಾನು ಯಾವಾಗ್ಲೂ ಇಷ್ಟು ಜೋಸಲ್ಲಿ ಏನಕ್ಕೆ ಗೊತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋದು? ನನ್ನ ವಿಡಿಯೋಸ್ ನನ್ನ ವಿಡಿಯೋಸ್ನ ನೀವು ಏನ್ ಗುರು, ಏನ್ ಹೇಳ ಗುರು?
ಗೊತ್ತಿಲ್ಲಪ್ಪ ನಮ್ಗೆಲ್ಲ. ಏನಪ್ಪ ಏನು ಅಂತ ಹೇಳಿದ್ರೆ ಹೇಳಿಲ್ಲ.
ಅಲ್ಲ, ಬೆಳಗ್ ಬೆಳಗ್ಗೆನೆ ಈ ರೇಂಜ್ ಕುಡ್ದಿದ್ಯಲ್ಲಣ್ಣ.
ನಮ್ಮೂರಲ್ಲಿ ಹಂಗೆ, ನಿಮ್ಮೂರಲ್ಲಿ ಹಂಗೆ. ಏಯ್, ನಾ ಕುಡುಗ್ನೆ ಕಳ್ಳ.
ಗೈಸ್, ಇಂಥ ವ್ಯಕ್ತಿನೆಲ್ಲಾದ್ರು ನೋಡಿದೀರಾ? ಬೆಳಗಿನ ಜಾವ ಆರು ಗಂಟೆಗೆ ಕುಡಿಯೋ ವ್ಯಕ್ತಿ.
ಬೆಳಗಿನ ಜಾವ ಆರು ಗಂಟೆಗೆ ಯಾವ ಥರ ಜನ ಕುಡ್ದಿ ಅಂತ.
ಅಲ್ಲ, ಬಾರೆ ಓಪನ್ ಆಗಿರ್ಬಲ್ಲ, ಹೆಂಗ್ ಕುಡ್ದ್ಯಾ? ಏ ಕುಡು ಕಾಸ.
ದುಡ್ಡು ಕೊಡಿ.
ನಾವೇನು ಕಾಸು ಕೊಡೋಣಪ್ಪ, ನಮ್ಮ ಹತ್ರ ಕಾಸು ಇರ್ತಾ, ನಿಮ್ಮ ಹತ್ರ ಇರಲ್ಲ.
ಅಯ್ಯೋ,
ಏನ್ ಮಾಡ್ತೀವಿ ಇವಾಗ?
ನಾವೇನಕ್ಕಪ್ಪ ಇಟ್ಕೊಳವ?
ಯಾ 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 ನಾವು ಕುಡಿಯೋದೆ ನಮ್ಮ ಲಕ್ಷಣನೇ ನಾವು ಕುಡಿಯೋದು. ಏನ್ ಮಾಡ್ಬೇಕು? ಏ ಏ ಏ ಏನೇ ಇವಾಗ?
ಏ ಕುಡಿಯಾ ಗುರು, ಏನ್ ಮಾಡಬೇಕಾ? ಜಾಸ್ತಿ ಹತ್ರಕ್ಕೆ ಬಂದಿದ್ರೆ.
ಏ ನಡೆ.
ಕಾಸು ಕೊಡಪ್ಪ ನೀನು.
ಗೈಸ್, ನಾನು ವಿಡಿಯೋನ ಜೋಸಲ್ಲಿ ಸ್ಟಾರ್ಟ್ ಮಾಡಕ್ ಕಾರಣ ಏನು ಅಂದ್ರೆ, ನೀವೆಲ್ಲಾರು ಸ್ಟ್ರೆಸ್ ಆಗಿ ಸುಮಾರು ಜನ ನಂಗೆ ಕಮೆಂಟ್ ಅಲ್ಲಿ ಹಂಗೆ ಹಾಕಿದ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿರುತ್ತೆ, ನೀನ್ ವಿಡಿಯೋ ನೋಡಿ ಮಲ್ಕಂತೀವಿ, ನಗು ಬರ್ತದೆ, ಎಷ್ಟೇ ಬೇಜಾರಿದ್ರು ಮರೀಸ್ತದೆ ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಸೊ ಅದಕ್ಕೋಸ್ಕರ ನಾನು ಆಲ್ದಷ್ಟು ನನ್ನ ಮನ್ಸಲ್ಲಿ ಎಷ್ಟೇ ನೋವಿದ್ರು ಏನೇ ಇದ್ರು ನಗ್ನಗ್ತಾ ವಿಡಿಯೋ ಮಾಡ್ತೀನಿ ಗೈಸ್, ನಿಮ್ಗೋಸ್ಕರ. ನಿಮ್ಮಿಂದ ನಾವು ಚಡ್ಡಿನ ಹಾಕೊಂಡಿಲ್ಲ ನೋಡಿ ಗೈಸ್. ಜ್ಞಾನವಿ ಬೆಳಗ್ಗೆ ಬೆಳಗ್ಗೆ ಏ ಚಡ್ಡಿ ಹಾಕೊಂಬುದಾವೆ ಮೆಂಗ್ ಮುದಾವಿ ತಂದು ಚಡ್ಡಿ ಹಾಕ ಬರೋಕ್ ಹೋಗು ಮಗಳೇ. ನಮ್ ಜ್ಞಾನವಿ ನೋಡಿ ಜಂಗ್ಲಿ ಇದ್ದಂಗ ಅವಳೆ ಫುಲ್ ಉಟ್ಕೊಂಡು ಬಾಪ್ಕಟ್ ಲೇಡಿ ಬಂಗಾರಪ್ಪನ್ ಜೋಡಿ. ಗೈಸ್, ನಮ್ ಜ್ಞಾನವಿಗ್ ನನ್ ಮೇಲೆ ಎಷ್ಟು ಲವ್ ಗೊತ್ತಾ? ನಾನು ಈ ಬಟ್ಟೆ ತಂದು ಕೊಟ್ಟಿದ್ದೆ, ಅದಕ್ಕೆ ಇವಾಗ ಎಲ್ಲಾ ಬಟ್ಟೆನೆ ಬಿಸಾಕ್ಬಿಟ್ಟು ಈ ಬಟ್ಟೆನೆ ಬೇಕು ಅಂತ ಈ ಬಟ್ಟೆನೆ ಹಾಕ್ಸ್ಕೊತಾವಳೆ. ಚಿನ್ನದಂತ ಮಗ್ಳು ಇದು. ಚಿಕ್ಕಪ್ಪನ ಬಟ್ಟೆ ಅಂದ್ರೆ ಅಷ್ಟೊಂದು ಇಷ್ಟನ ಮಗ್ಳೇ? ಅಯ್ಯ ರಾಮದೇವ, ಏನೇ ಕಟ್ಟಿಯ ಡೌ ಮಾಡ್ಕೊಂಡ್ ಡೌ ಮಾಡ್ಕೊಂಡ್ ಬರೀ ವರ್ಷ ಕಾಲ ಹಿಂಗೆ ಬಂದ್ಬಿಟ್ಟಿಲ್ಲ ನೀನು. ನಾವ್ ವಿಡಿಯೋ ಸ್ಟಾರ್ಟ್ ಮಾಡ್ದಾಗ್ಲಿ ನಾನು ಡೌ ಮಾಡೋದ್ ಬಿಟ್ಟು ಬೇರೆ ಏನಾದ್ರು ಮಾಡಿದ್ಯಾ ನೀನು?
I don't care.
Guys, ಬೆಳಗ್ ಬೆಳಗ್ಗೆ ಇವತ್ತು ಯಾರು ಇಂಥ ಫ್ರಾಕ್ ಹಾಕಿಸ್ಕೊತಾರ ನೋಡಿ ನಮ್ ಜ್ಞಾನವಿನ. ಏ
ಇದೊಂದೇ ಮಾಸ್ಟರ್ ಪೀಸ್ ಇದು.
ಬರೀ ಜಂಗರಿಯದೆ ಹೊಸ ಬಟ್ಟೆ ಅಂತ ಮಡಿಕಬೇಡ ಆಯ್ತಾ? ಇಕ್ಕಂಡ್ ಇಕ್ಕಂಡ್ ಜಂಗರದ್ ಬಿಡು ಕಳ್ಳನ್ಸಂತಿ. ಅವಳ ಫ್ರೆಂಡ್ಸ್ ಸುಮಾರು ಜನ ಫ್ರೆಂಡ್ಸ್ ಮಾಡ್ಕೊಬಿಟ್ಟವಳೆ ಗೈಸ್. ಇವಾಗ ಇತ್ತೀಚೆಗೆ ಮನೆಗೆ ಬರ್ತಾರ ನಮ್ ಜ್ಞಾನವಿ.
ಬ್ಯಾಟ್ ತಗಸ್ಕೊಬರ್ಗು ಶಟಲ್ ಬ್ಯಾಟ.
ಅಯ್ಯೋ ಕಪಿ ಮುದವೆ ಬಾಂಗ್ಡಿ ಕರ್ಕೊಯ್ತೀನಿ.
ಹೋಗ್.
ಏನಾಯ್ತಪ್ಪ
ನೀನು ನಿನ್ ನನ್ಗ ನನ್ ಬೇಡನೆ ನನ್ನ ಎದುರುಗ ಯಾವತ್ತೂ ಇದೆ ಫಸ್ಟ್ ಅಂಡ್ ಲಾಸ್ಟು.
ನೀನ್ ಇಲ್ಲೇ ಇದ್ದಾಗಲ್ಲ ಹಂಗಂದ್ರೆ ಏನಪ್ಪ ತಪ್ಪ?
ಇಲ್ದೇದಾಗ್ಲೂ ಬೇಡ. ಹಾ ಒತ್ತರ ಜಾಸ್ತಿ ಈಗ.
ಹಂಗ ನೆನ್ನೆ ನಮ್ಮ ಅಣ್ಣನ್ನ ನೀನ್ ಅಕ್ಕನ ಅನ್ಬಿಟ್ಟಿ, ಅದಕ್ಕೆ ನಮ್ಮ ಅಪ್ಪ ಫುಲ್ ಕೋಪ ಮಾಡ್ಕೊಬಿಟ್ಟದೆ. ಅಪ್ಪ ಅವನ ಮೇಲೆ ಅಷ್ಟೊಂದು ಲವ್ ನಿಂಗೆ ಸಸಂಗ್ ಮೇಲೆ?
ನಿಮ್ಮಂತ ಡೋಂಗಿ ನನ್ನ ಮಕ್ಳಿಗೆ ಏನ್ ಹೇಳಿದ್ರು ಹೋಗು.
ಅಲ್ಲ ಕಣಪ್ಪ, ಸಸಂಗ್ ಮೇಲೆ ಏನ್ ಅಷ್ಟೊಂದು ಲವ್ ಅಪ್ಪ, ನನ್ ಮೇಲೆ ಇಲ್ದದ್ ಲವ್?
ನೀ ಪದ ಬಳಕೆ ಮಾಡ್ದಿಯಲ್ಲ ಅದ್ರ ಮೇಲ ಸಿಟ್ಟು ಹೋಗ್ ಮರ್ಯಾದಿಂದ.
ಸರಿ ಬಿಡು ಆಯ್ತು, ಅದ್ಯಾಕಷ್ಟೊಂದು ರಾಂಗ್ ಆದ್ಯೆ? ಶಶಿಕಲಾ, ನಿಮ್ ಗಂಡ ನೋಡಪ್ಪ ಹೆಂಗಾಡ್ತಾ ಇರೋದು.
ಪಲ್ಗ ಬಿಟ್ಬಿಟ್ಟು ನ್ಯಾಯವಾಗಿ ಬುದ್ಧಿ ಕಲಿ ಮುದವೆ ಸರಿಯಾಗಿ.
ಸರಿ ಬಿಡಪ್ಪ, ಆಯ್ತು, ಸಾರಿ, ತಪ್ಪಾಯ್ತು. ಗೈಸ್, don't call your ನಿಮ್ಮ ಅಣ್ಣಂಗು ನೀವು ಈ ತರ ನಿಮ್ಮ ಅಪ್ಪ ಇದ್ದಾಗ ಅನ್ನಕ್ ಹೋಗ್ಬೇಡಿ ಗೈಸ್. ಏನಂತಾರೆ ಶಶಿಕಲಾ?
ಅಪ್ಪ ಇಲ್ದೇ ಅನ್ಬೇಕಂತ ಆ ಅಕ್ಕನಂದ್ರ ಅರ್ಥ ಗೊತ್ತಿ ನಿಂಗ ಅಂತಿದೆ ಇಲ್ಲ ಮಾನ್ಗೆಟ್ಟು ಮುದವಿ ಲಾಯರ್ ಬೇರೆ ದಬಾಕ್ತಾವ್ ನಿಂತಿದೆ.
ಲಾಯರ್ ಓದ್ತಿದ್ರು ಕಷ್ಟ ಗೈಸ್ ಇವ್ರಿಗೆ. ಲಾಯರ್ ಬೇರೆ ದಬಾಕ್ತಿದ್ವಿ, ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ವಾ ಅಂತ ಬೈತಾರೆ. ನಿಮ್ಮನೆಲ್ಲ ಹಿಂಗೆ ಅಲ್ವಾ? ಓದಕ್ ಹೋದಂತೆ ಮುದವಿ, ಓದಕ್ ಹೋದಂತೆ ಏನು ಗೊತ್ತಿಲ್ದ ಹೋದ್ಮೇಲೆ ಅಂತ ಬೈತಾರೆ. ನಮ್ಮಪ್ಪನ ಬಟ್ಟೆ ಐರನ್ ಮಾಡ್ಬೇಕು. ಏನಪ್ಪಾ, ಕಾಲೇಜ್ ಹೋಯ್ತವನಿಲ್ಲಪ್ಪ, ಕಾಲೇಜ್ಗೆ ಹೋಗ್ದೇ ಇರಕದ್ದಪ್ಪ, ಓದ್ ಇಂಪಾರ್ಟೆಂಟ್ ಅಲ್ವಪ್ಪ. ಇಲ್ಲಿ ನೋಡಿಲ್ಲಿ, ನಂದು I D card ಐತೆ, ನಿಂತ ಹೋಯ್ತಾ? ನಂದು I D card ಐತೆ, ನಿಂತ ಹೋಯ್ತಾ?
ನಮ್ಮ ಮಮ್ಮಿ ನಮ್ಮ ಮಮ್ಮಿ ಊರು, ನಮ್ಮ ಮಮ್ಮಿ ಬಾಪು ಕುರೋದ.
ಹ್ಞೂ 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 ಏನಿದು ಇಂಥದ್ದು? ಎಂತ ಅವಳು ನೋಡಿ. ಇದು ನಿಂತವಿದ್ದಾದ್ರೆ ನಮ್ಮ ಮಮ್ಮಿ ಗೋಪಾಲ್ಪುರದಲ್ಲದೆ ಅಂತಾಳೆ, ಕಳ್ಳನ್ಸು ಅಂತೆ. ಈ ಥರ ಐಡೆಂಟಿ ಕಾರ್ಡ್ ಅಂತ ನಿಮ್ದು ಇದ್ದ? ಹಾ, ಓಹೋ, ಅದಕ್ಕೆ ನೆನ್ಪಿಟ್ಕೊಂಡು ಹೇಳ್ತಾ ಇರೋದು ಗೈಸ್, ಐಡೆಂಟಿ ಕಾರ್ಡ್ ನಮ್ಮ ಅಮ್ಮಂತ ಐತೆ ಅಂತ. ಅಂತಿಂತವಳಲ್ಲ ಇವಳು, ಕಳ್ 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 ಸದರಮೆ. ಏನೋ ಏನೇ ಏನ್ ನಿಂದು?
ನಂದು.
ಏನ್ ನಿನ್ ತಗೊಂಡಿದೆ? ಇದ್ಯಾರಿದು ಹೇಳು ಮಗಳೇ, ಇದ್ಯಾರಿದು? ನಾನಾ? ಲವಿ ಚಿಕ್ಕಪ್ಪನ
ಅಂಬೇಡ ಕಡೆ.
ಮುಚ್ಕೊಂಡು ಇದ್ಬಿಟ್ರೆ ಎದೈತೆ ನೀನು ಕುಳ್ಳಂದಿತ್ತೊಂದು. ಹೆಲ್ಮೆಟ್ ಎತ್ಕೊಡಮ್ಮ. ಅಮ್ಮ ಅಮ್ಮ, ಹೆಲ್ಮೆಟ್ ಎತ್ಕೊಡಮ್ಮ.
ನಾನೇ ಎತ್ಕೊ ಬಂದ ಅಂತ ಹೇಳು.
ಹ್ಞೂ, ಇವಳು ಎತ್ಕೊಂಬತ್ತಾಳೆ. ಓಹೋ, ಇದ್ಯಾರ್ದು ಇದು ಐಡೆಂಟಿ ಕಾರ್ಡು? ನಿಮ್ಮ ಅಪ್ಪನ ಐಡೆಂಟಿ ಕಾರ್ಡು?
ನಮ್ಮ ಅಪ್ಪಂದು.
ಅಲ್ಲ ಅಲ್ಲ ಅಲ್ಲ, ಏನ್ ನಮ್ಮ ಅಪ್ಪಂದು? ನಾ ನಿಮ್ಮ ಅಪ್ಪಂದೇ ಕಂಡ್ಬಿಡು. ಏಯ್ ಹೋಗ ನಿನ್ ಸೈಡ್ಗೆ. ಏ ಹೋಗ ಮದವೆ, ನಂದು ಕಣಂತೆ. ಏ ನೀವ್ರ ಅಪ್ಪಂದು.
ನಿಮ್ಮ ಅಪ್ಪಂದ ಅದೇ.
ಗೈಸ್, ಇವತ್ತು ನನ್ನ ಹೆಂಡತಿದು, ನನ್ನ ಮಿಸ್ಸಸ್ದು ಬರ್ತಡೇ. ಇವಳೇ ನನ್ನ ಮಿಸ್ಸಸ್ಸು. ತೂ ಮುದವಿ ಕಣ್ ಹೋಗು ಮುದವಿ. ಲೋಲ, ಯಾವತ್ಲು ಏನಕ್ಲು ಹುಟ್ಟಿ ಹಿಂಗೆ ಗಂಡೆಕ್ಲು ನಾಳೆ ಮಾಡಕ್ಕೆ ಹುಟ್ತೀಯಮ್ಮಿ? ಹಾ, ತೂ ಮುದವಿ.
ಇಲ್ಲ ಸ್ಟೋರಿ.
ಅಕ್ಕ ನಿಗೀತಾ ಆಫ್ ಮಾಡ್ ಮುದವೆ ನಿನ್ ಫೋನಿಗೆ. ನಾನು ಏನಮ್ಮಿ, ಬರ್ತಡೇ ದಿವಸ ಏನು ಕೊಡ್ಸಲ್ವಮ್ಮಿ?
ಏನಾಯ್ತು ನನಗೆ? ಏನು ಬೇಕು ನಡೀಲ್ಲ, ಆಯ್ತು.
ಇಲ್ಲ ಇಲ್ಲ, ಗೋವಾಗಾರು ಹೋಗ್ಬೋದಾಗಿತ್ತಲ್ಲ, ಕಪಿ ಬಡಿದೆ.
ಅಮೌಂಟ್ ರಜಾ ಕೊಡಲ್ಲ ಕಣಲ್ಲ.
ಇಲ್ಲ ಸತ್ತೋಲ್ಲ ಇಂಥ ಬಾಳಾಟ ಮಾಡೋದ್ ಬದಲು. ಏ ಅದರ ಗಂಡ್ ಗಿಂಡೈಕ್ಳು ವಿಶ್ ಮಾಡಿದ್ರೆ ಕೈಗೆ ಕೊಡ್ಬೇಡ ಐತೆ ನಮ್ಮಿ. ಅಲ್ಲ, ಪತಿವ್ರತೆನ ನೀನು? ತೂ ಮುಂಡೆ.
ಆಯ್ತು, ನೀ ಬರೋದು ಎಷ್ಟೊತ್ತದ ಹೇಳು.
ಏನಕ್ಕೆ?
ಹೇಳು, ಎಷ್ಟೊತ್ತದ್ದು?
ಸಂಜೆ ಐತೆ. ಮೂರನೇ ಕ್ಲಾಸಿಂದ ನನ್ನ ಲೈಫ್ ಹಾಳು ಮಾಡಿದ್ ಯಾರು ಅಂದ್ರೆ ಗೈಸ್, ಮಗ ತೋರ್ಸ್ಬಿಡಲ್ಲಿ.
ನಾನಲ್ಲ ಗೈಸ್, ಇವನೇ ಗೈಸ್ ನನ್ನ ಹಾಳು ಮಾಡಿರೋದು ಗೈಸ್, ನೋಡ್ಕೊಳ್ಳಿ.
ಮೂರನೇ ಕ್ಲಾಸಿಂದ ಹಾಳು ಮಾಡಿ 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 ಇವಾಗ ಕಾಲೇಜಿಗೆ ಬಂದವನಿ, ಇನ್ನೂ ಹಾಳು ಮಾಡ್ತವನೆ ನನ್ನ ಮಗ. ಇವನಿಂದ ಇವತ್ತು ಕಾಲೇಜ್ಗೆ ಹೋಗಲ್ಲ ಗೈಸ್.
ನಾನಲ್ಲ ಗೈಸ್, ಇವನೇನೆ ಈ ಲೋಪರ್ ನನ್ನ ಮಗನಿಂದ ನಾನು ಹಾಳಾಗಿರೋದು.
ಇವನ್ ಜೊತೆ ಯಾವತ್ತು ಇರ್ತೀನಿ ಅವತ್ತು ಕಾಲೇಜ್ಗೆ ಹೋಗಲ್ಲ.
ಹಾ.
ಮೂರು ಅಡಿ ಅವನೇ ಮೂರನೇ ಕ್ಲಾಸಲ್ಲಿ ಸಿಕ್ಕಿದ್ದು, ಇನ್ನೂ ನನ್ನ ಲೈಫ್ ಹಾಳು ಮಾಡ್ತವನೆ. ಅದು ಮೂರನೇ ಕ್ಲಾಸ್ ಆಗಿದ್ರು ನಾನು. ಹಾಯ್ ಬ್ರೋ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ಯಾ?
ಗೈಸ್, ಇವು ಬಡ್ಡಿ ಐದಂಗೆ ಗಾಡಿ ಕೊಟ್ಬಿಟ್ಟು ನಾನು ಕ್ಲಾಸ್ಗೆ ಹೋಗಿ ಉದ್ಧಾರ ಆಗವ ಅಂತ ಹೋಯ್ತವನಿ ಗೈಸ್.
ಗಾಡಿ ಕೊಡೋದೇನಕ್ಕೆ, ಗಾಡಿ ಕೊಡೋದೇನಕ್ಕೆ ಈ ತರ ಬೈಕ್?
<laughs> ಗಾಡಿ ಕೊಡೋದೇ ಮೊನ ನೀನ್ ಏನ್ ಮೊನ ನೀನು? ಏ ಏನ್ ಚೆನ್ನಾಗಿಲ್ವಾ, ಅಂದಿಲ್ವಾ, ಚಂದಿಲ್ವಾ ನಿಂಗೆ?
ಸುಮ್ಮನಿರಪ್ಪ
ವಿಡಿಯೋ ಮಾಡಿದ್ರೆ ಯಾಕೆ ಹಿಂಗ ಆಡ್ತೀಯ?
ಅಲ್ಲಿ ಚಂದ್ರ
ಎಲ್ಲ ಚೈಲ್ಡು ಏನಂತೀಯ ಚೈಲ್ಡು? ಗೈಸ್ ನೋಡಿ, ಎರಡೇ ಎರಡು ಅಡಿ ಅವನೇ ಬಡ್ಡಿ ಇದ. ನಿಮ್ ಗ್ರೂಪಲ್ಲಿ ಇಂದ ಎರಡು ಅಡಿ ಫ್ರೆಂಡ್ ಇದ್ರೆ ನೋಡಿ, ಇಷ್ಟೇ ನನ್ನ ಕೈಯಷ್ಟು ಉದ್ದವನೇ ಅಷ್ಟೇ. ಗೈಸ್, ನಾನು ಬೆಳಗ್ಗೆನೆ ಹೇಳಲಿಲ್ವಾ, ಈ ಬಡ್ಡಿ ಮಗುನ್ ಜೊತೆ ಸೇರಿದ್ರೆ ನನ್ನ ಲೈಫ್ ಹಾಳಾಯ್ತದೆ ಅಂತ.
ಎಲ್ಲ ಸುಳ್ಳು, ವಿಡಿಯೋಗೆ ಹೆಂಗ್ ಮಾಡಿ ಹೇಳ್ತಿದ್ದಾನೆ ಅಷ್ಟೇನೆ.
ಇವತ್ತು ಕಾಲ್ ಕಾಲೇಜ್ ಹೋಯ್ತಾ ಇಲ್ಲ ಗೈಸ್. ನಾನು ಒಂದೇ ಕ್ಲಾಸ್ ಅಟೆಂಡ್ ಮಾಡಿದ್ದು, ಎದ್ದು ಒಂದೇ ಕ್ಲಾಸ್ ಅಟೆಂಡ್ ಮಾಡಿದ್ದು ಎದ್ದು ಹೋಯ್ತವನಿ.
ಹ್ಮ್ ಐತಲ್ಲ ಹಿಂದೆ ಟೀ ಶರ್ಟ್ ಅಲ್ಲಿ ಕುತ್ಕೊತಾನೆ ಗೈಸ್.
ಇವಾಗ ಬೆಂಗಳೂರಿಗೆ ಹೋಯ್ತೀನಿ. ಬೆಂಗಳೂರಿಗೆ ಏನಕ್ಕೆ ಹೋಯ್ತವನಿ ಅಂತ ನಂಗೂ ಗೊತ್ತಿಲ್ಲ. ಸುಮ್ಮನೆ ಹೋಗಿದ್ದು ಒಂದು ರೌಂಡ್ ಹೊಡ್ಕೊಬತ್ತೀನಿ ಅಷ್ಟೇ, ಏನು ಮಾಡಕ್ ಹೋಯ್ತಾ ಇಲ್ಲ.
ಹಿಂಗೆ ನಮ್ನು ಹಾಳು ಮಾಡಕ್ಕೆ ನಮ್ನು ಹಾಳು ಮಾಡಕ್ಕೆ
ಬೇಜಾರೈತೈತ್ ಗೈಸ್. ನನ್ಗೆ ಯಾವಾಗಲಾದ್ರೂ ಬೇಜಾರಾದಾಗ, ಮನ್ಸಿಗೆ ಏನಾದ್ರು ಒಂಥರ ಅನ್ಸ್ದಾಗ ಹಿಂಗೆ ಬೆಂಗಳೂರಿಗೆ ಹೋಗಿದ್ದು ಒಂದು ಸುಮ್ಮನೆ ಏನು ಮಾಡಲ್ಲ ಅಲ್ಲಿ.
ಬೆಂಗ್ಳೂರ್ಗೆ ಹೋಯ್ತಾನೆ.
ಬೆಂಗಳೂರಿಗೆ ಹೋಯ್ತೀನಿ. ಆ ಒಂದ್ಸತಿ ಹೋದ್ ಸತಿ ಒಂದ್ ಎರಡ್ ಮೂರ್ ಸತಿ ಹೋಗಿದ್ದೆ. ಹೋಗಿದಾಗ ಬರೀ ಎಗ್ ರೈಸ್ ಕಬಾಬ್ ತಿನ್ಕೊ ಬಂದಿದ್ದೆ. ಇವತ್ತು ಏನಾದ್ರು ಹೋಗ್ಬಿಟ್ಟು ತಿನ್ಕೊ ಬರ್ತೀನಿ ಗೈಸ್, ಅಷ್ಟೇ ಇನ್ನೇನು. ದಿನ ಮಿಸ್ ಕೈಲಿ ಬೈಸ್ಕೊತಿದ್ದೆ ಗೈಸ್. ಇಲ್ಲಿ ಈ ತರ ಕಲರ್ ಬಟ್ಟೆ, ಕಲರ್ ಪ್ಯಾಂಟು, ಬರೀ ಕಲರ್ ಕಲರ್ ಪ್ಯಾಂಟ್ನೇ ಇಕ್ಕೋಯ್ತಿದ್ದೆ ಡೈಲಿ. ಅದಕ್ಕೆ ಮಿಸ್ಸು ಬೈತಿದ್ರು. ಇವಾಗ ಕಾಲೇಜ್ ಪ್ಯಾಂಟ್ ಹೊಲೆ ಹಾಕ್ಬೇಕು, ಅದಕ್ಕೆ ಬಟ್ಟೆ ಅಂಗಡಿಗೆ ಬಂದಿದೆ. ಹೊಲೆ ಹಾಕ್ಬಿಟ್ಟು ನೆಕ್ಸ್ಟ್ ಬೆಂಗಳೂರಿಗೆ ಹೋಗ್ಬೇಕು. ನಮ್ಮ ಅಪ್ಪ ಅಮ್ಮ ಯಾರಿಗೂ ಗೊತ್ತಿಲ್ಲ ಗೈಸ್ ನಾನು ಬೆಂಗಳೂರಿಗೆ ಹೋಗ್ತಾ ಇರೋದು. ಗೈಸ್, ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನು ಸಿಕ್ಕಾಪಟ್ಟೆ ರಶ್ ಆಗ್ಬಿಟ್ಟದೆ. ನಾನು ಏನಕ್ಕೆ ಟ್ರೈನಲ್ಲಿ ಹೋಗೋದು ಅಂದರೆ, ಇಲ್ಲಿ ಕಾಣಿಸ್ತೈತಲ್ಲ, ಇಲ್ಲಿ ಇಂಥ ಜಾಗದಲ್ಲಿ ಕುತ್ಕೋಬೇಕು ಗೈಸ್. ಕುತ್ಕೊಂಡು ನೇಚರ್ನ ನೋಡ್ತಿದ್ರೆ ಅದ್ರ ಫೀಲಿಂಗೇ ಬೇರೆ, ನೆಕ್ಸ್ಟ್ ಲೆವೆಲ್ ಇರ್ತದೆ.
ನಮ್ನು ಹಾಳು ಮಾಡಕ್ಕೆ ಯೂಟ್ಯೂಬರ್
ಆ ತಿಂಡಿ ತಗೊಳಕ್ ನಿಂತಿದ್ದು. ಇನ್ನೂ ಐದು ನಿಮಿಷ ಐತಿ, ಯೋಚನೆ ಮಾಡ್ಲಾ ಅಣ್ಣ?
ಏ
ಐದು ನಿಮಿಷಕ್ಕೆ ಇನ್ನೂ ಏನೇನು ತಿಂಡಿ ಬರ್ತದೆ?
ಇಡೀ ಬೇಕ್ರಿ ಅಂತ ತಗೋಬೋದು.
ಬೇಕ್ರಿ ಎಲ್ಲ ಯಾಕ್ಲಾ?
ನಾರ್ಮಲ್
ಹ್ಮ್
ಕಮೆಂಟ್ ಮಾಡಿ. ಅಣ್ಣ ಗಾಡಿ ಓಡುತ್ತೆ, ನೀವು ಆರಾಮಾಗಿ ಕೂತ್ಕೊಂಡು ಮಾಡಿಬೇಕಾರೆ.
ಹಾ, ಜಿಮ್ ಜಾಮ್ ಕೊಟ್ಬಿಡೋಣ, ಒಂದು ಜಿಮ್ ಜಾಮ್ ಕೊಟ್ಬಿಡೋಣ.
ಇವನು ಯಾವ
ಇರಲೇ, ಇನ್ನೂ ಟೈಮ್ ಐತೆ. ಜ್ಯೂಸ್ ತಗೊಳ್ಳೋ ಮಗ, ಇನ್ನೂ ನಾಲ್ಕು ನಿಮಿಷ ಟೈಮ್ ಐತಿರು.
ಯೂಟ್ಯೂಬ್ ತಗೋ, ಯಾವ ತಗದ್ಯಾ?
ಬಾದಾಮು, ಬಾದಾಮ್ ಹಾಲು ಬಡ ಅದು ಸರಿ ಕೊಡೋಣ.
ಲೋ ಗಿರ್ದೆ ಕೈ ಮಾಡ್ತೀನಿ. ಅವನ ತೊಳ್ತಾನ ಆಗ್ಲೇ ಟ್ರೈನಲ್ಲಿ.
ಫಾಂಟ ಇವಣ್ಣ ಆಲ್ರೆಡಿ ಟ್ರೈನ್ ಎತ್ತು ಹೇಳ್ತವನೆ. ಹಾ, ಏನಣ್ಣ ಯೂಟ್ಯೂಬರು Sharath Kannadiga ಅಂತ ಹೊಡೀರಿ, ಒಂದ್ ಎರಡ್ ಮೂರ್ ದಿವಸದಲ್ಲಿ ನಿಮ್ ಫೋಟೋ ಬರ್ತದೆ.
ಸಾಕ ನಿಜ ಯೂಟ್ಯೂಬ್ ಹಾಕ ಯೂಟ್ಯೂಬರು
ಕೊಳ್ಳ ಇದ್ಯಾಕ್ಲಾ ಟ್ರೈನ್ ಹೋಯ್ತೆ ನನಗೇನು, ನಾನು ಬಿಟ್ಬಿಟ್ಟು ಹತ್ತೀನಿ, ನನಗೇನು ಮುಚ್ಕ ಕೊಡು ಡಬ್ಬ ನನ್ನ ಮಗನೇ ಕುಳ.
ನಾನ್ ಮಾರ್ಬಿಡೋದಾಗೆ ಟಿಕೆಟ್ ಕೊಡ್ಬಿಟ್ಟು ನೀನು
ಹಾ ಹಾ, ಎಂಥ ಫ್ರೆಂಡು, ಇಂಥ ಮೂರನೇ ಕ್ಲಾಸಿಂದ ನಿನ್ನ ಫ್ರೆಂಡಾಗಿ ಪಡ್ಕೊಂಡಿದ್ದಕ್ಕೆ ಸಾರ್ಥಕ ಮಚ್ಚ, ಸಾರ್ಥಕ ಸಾರ್ಥಕ.
ಆಮೇಲೆ ಪೇ ಮಾಡ್ಬಿಡು.
ಗೈಸ್, ಬೆಂಗಳೂರಿಗೆ ಬಂದು ಇಳಿದು ರೈಲ್ವೆ ಸ್ಟೇಷನ್ಗೆ. ಇಲ್ಲಿ ನೆಕ್ಸ್ಟು ಬಸ್ಸಲ್ಲೋ ಟ್ರೈನಲ್ಲೋ, ಟ್ರೈನು ನೆಕ್ಸ್ಟ್ ಯಾವ ಟ್ರೈನ್ ಟೈಮಿಂಗ್ಸ್ ಯಾವ್ದು ಸಿಗ್ತದೆ, ನೆಕ್ಸ್ಟು ಟ್ರೈನಲ್ಲೇ ವಾಪಸ್ಸು ಮೈಸೂರಿಗೆ ಹೊಂಟೋಗ್ತೀವಿ ಗೈಸ್, ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಏನಾದ್ರು ತಿನ್ಕ ಗಿನ್ಕೊಂಡು ವಾಪಸ್ ಹತ್ತಾ ಇರೋದೆ ನಾವು. ಗೈಸ್, ಬೆಂಗಳೂರಿಗೆ ಹೋಗಿ ಯಾವುದೋ ಒಂದು ಹೋಟ್ಲ್ ಊಟ ಮಾಡ್ಕೊಂಡು ಮಧ್ಯದಲ್ಲಿ ಯಾರೋ ಒಬ್ರು ನಮ್ಮ ಫಾಲೋವರ್, ಮಧ್ಯದಲ್ಲಿ ಯಾರೋ ಒಬ್ರು ನಮ್ಮ ಪ್ರೀತಿಸೋ ಜನಗಳು ಸಿಕ್ಕಿ ಇಲ್ಲಿ ನೋಡಿ ಈ ಫಿಶ್ ಟ್ಯಾಂಕ್ ಗಿಫ್ಟ್ ಕೊಟ್ಟವ್ರೆ, ಸಕ್ಕತ್ತಾಗೈತೆ. ನಾನು ಅಲ್ಲಿ ಹೋಯ್ತಿದ್ದೆ, ನಿಲ್ಸಿ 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 ಅಂದ್ಬಿಟ್ಟು ಓಡೋಗ್ಬಿಟ್ಟು ಬೇಗ ಈ ಒಂದು ಫಿಶ್ ಟ್ಯಾಂಕ್ ತಗೋತೀವಿ ಗೈಸ್. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಓ hi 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 bro. ಸ್ಕೂಲ್ದು Last day ಅಂತ ಇವ್ರದ್ದು. ಇಲ್ಲಿ ನೋಡಿ, ನಾವೆಲ್ಲ ಆಟೋಗ್ರಾಫ್ ಹಾಕ್ಸ್ಕೊತಿದ್ವಲ್ಲ ಹಂಗೆ ಎಲ್ರು ಹುಡುಗಿರ್ ಯಾರ್ಯಾರು ಹಾಕಿದ್ರಲ್ಲ ನನ್ನ ಮಕ್ಳ, ನೀವು ನಾಲ್ಕು ಜನನು ಹುಡುಗಿರ್ ಕೈಲಿ ಹಾಕ್ಸ್ಕೊಂಡಿರ್ತೀರ.
ಗೈಸ್, ಆಟೋಗ್ರಾಫ್ ಹಾಕ್ಸ್ಕೊಂಡವ್ರೆ ಮಚ್ಚ. ಫಸ್ಟ್ ಟೈಮ್ ಕಳ್ಳ ಆಟೋಗ್ರಾಫ್ ಹಾಕ್ತಾ ಇರೋದು ನಿನ್ ಶರ್ಟ್ಗೆ. ನನ್ನ ಲೈಫಲ್ಲೇ ಯಾರಿಗೂ ಆಟೋಗ್ರಾಫ್ ಹಾಕಿಲ್ಲ, ಇದೇ ಫಸ್ಟ್ ಆಟೋಗ್ರಾಫ್, ಎರಡನೇ ಆಟೋಗ್ರಾಫ್ ಇದು. ಹಿಂಗಿಡ್ಕೊ ಮಚ್ಚ.
ಸ್ಪೆಷಲ್ ಅಣ್ಣ, ಇಲ್ಲ ಕಣ.
ಏನಾಗಲ್ಲ, ಏನೋ ಒಂದು ಹೇಳ್ತಾನೆ ಸಿಕ್ಕಿದ್ರು ಅಭಿಮಾನಿಗಳು. ಹಾಕಳ ಹಾಕಳ.
ಅಭಿಮಾನಿಗಳೆಲ್ಲ ಸರ್, ನಿಮ್ಮಿಂದ ನಾವು.
ಆಯ್ತು, ಖುಷಿ ಆಯ್ತು. ನಿನ್ ಫಾಲೋವರ್ಸ್ ನೋಡಿ ಖುಷಿ ಆಯ್ತು. ಹಿಂಗೆ ಬೆಳಿ ಚೆನ್ನಾಗಿ.
Thank you, thank you, thank you. ನಿಮ್ಮ ಆಶೀರ್ವಾದ ಸರ್. ನಮ್ಮ ಗಾಡಿ ಗಿಡಿ ಸಿಕ್ಕಿದ್ರೆ ಇಡ್ಕೊಬಿಡಿ ಸರ್, ಬಿಟ್ಟು ಕಳ್ಸ್ಕೊಟ್ಬಿಡ್ರಿ ಸ್ವಲ್ಪ.
ಆಯ್ತು, ಒಳ್ಳೇದಾಗ್ಲಿ. ಆಯ್ತು ಆಯ್ತು. ಈ ಕಂಟೆಂಟ್ ಮಾತ್ರ ಹೇಳ್ಬೇಡ.
ಗೈಸ್, ಮೈಸೂರಿಗೆ ಬಂದು ಇಳಿದು ನಾನೂರ ಇಪ್ಪತ್ತು ರೂಪಾಯಿ ಬಸ್ ಟಿಕೆಟ್ ಇಬ್ಬರಿಂದ. ಹೊಟ್ಟೆ, ಕಳ್ಳು, ಕಿಡ್ನಿ ಎಲ್ಲ ಉರಿತದೆ ನಾನೂರ ಇಪ್ಪತ್ತು ರೂಪಾಯಿ ಕೊಡೋಕೆ. ಇವಾಗ ಸಿಕ್ಕಿ ಪೊಲೀಸ್ ಅವ್ರು ಮಾತಾಡ್ಸಿದ್ರು ನನ್ನ. ಯಾರ್ಯಾರೋ ಸುಮಾರು ಜನ ತುಂಬ್ಕೊಬಿಟ್ಟು ನನ್ನ ಮಾತಾಡಿಸ್ತಿದ್ರು. ಅದನ್ನ ನೋಡಿ ನಿಮ್ ಫಾಲೋವರ್ಸ್ ಇಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತ ಪೊಲೀಸರು ಖುಷಿ ಪಟ್ಟು ಮಾತಾಡ್ಸಿದ್ರು. ಅದು ಇನ್ನೂ ಜಾಸ್ತಿ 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 ಖುಷಿ ಆಯ್ತು ಗೈಸ್. ನಿಮ್ ಪ್ರೀತಿ ಪ್ರೋತ್ಸಾಹದಿಂದ ಎಲ್ಲೇ ಹೋದ್ರೆ ಗುರ್ತಿಡ್ದು ಕಂಡಿಡ್ದು ಮಾತಾಡ್ಸ್ತವ್ರೆ. ಇದಕ್ಕಿಂತ ಜೀವನದಲ್ಲಿ ಸಾರ್ಥಕತೆ ಇನ್ನೊಂದು ಇಲ್ಲ ಅನ್ಕೋತೀನಿ ನಾನು. ಇಷ್ಟೇ ಸಾಕು ಗೈಸ್, ಲೈಫು ಚೆನ್ನಾಗಿ ನಡೀತೈತೆ, ಲೈಫ್ ಇಲ್ಲಿಗೆ ಸಾರ್ಥಕ ಅನ್ಸ್ತದೆ. ಸರ್, ನನ್ನ ಫ್ರೆಂಡ್ ಆಗಿ ನಿಂಗೆ ಏನ್ ಅನ್ಸುತ್ತಲ್ಲ?
ತುಂಬಾ ಖುಷಿ ಆಯ್ತಾ ಇದೆ, ತುಂಬಾ ಖುಷಿ ಆಯ್ತಾ ಇದೆ ಕಣ.
ಏನ ಹೊಡಿದೆ ಕಣೋ. ಏನು? ಹಾ, ಅದ್ಯಾಕಂಗ್ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಿದೆ?
ಏ ಫೋನ್ ಮಾಡಿ ಫೋನ್ ಮಾಡಿ ತಲ ತಿನ್ನೋದಲ್ಲ, ಏನೇ ಇದು?
ಈ ತರನು ಆಡ್ತಾರಮ್ಮ, ನಿನ್ ತರನು ಆಡ್ತೀನಿ ಅಂತ.
ಇದು ಇದೇನು ತುಂಬ್ಕೊಂಬಂದಿ ಒಳಗೆ ತಿಂಗಬಲ ಅದಕ್ಕೆ ತಿಂತಕೊಂಬಂದಿದೆ.
ಮೀನು ಅದು. ಅಪ್ಪ ಸೌಂಡ್ ಕಮ್ಮಿ ಕೊಡಪ್ಪ ಹುಸಿ, ಇದ್ಯಾಕಪ್ಪ ಮಳಗಿಸ್ತೀಯಲ್ಲಪ್ಪ ಮನೇನೆ?
ಮಧ್ಯಾಹ್ನ ಬದಲಾವಣೆ ಅಂದ್ರೆ ಹೆಂಗ್ ಹೋಗಿದ್ದೆ ಆಯ್ತು.
ಸೌಂಡ್ ಕಮ್ಮಿ ಕೊಡಪ್ಪ, ಅದ್ಯಾಕಪ್ಪ ಮನೇನೆ ಮಳಗಿಸ್ತೀಯಲ್ಲ ಅವಳೆ? ಅಪ್ಪ ಸೌಂಡ್ ಕಮ್ಮಿ ಕೊಡು, ಅಪ್ಪ ಸೌಂಡ್ ಕಮ್ಮಿ
ಗಿಡ್ಲ ನಿನಗ
ಅಲ್ಲ ಸೌಂಡ್ ಕಮ್ಮಿ ಕೊಡಪ್ಪ, ಇದ್ಯಾಕಪ್ಪ ಇಷ್ಟೊಂದು ಸೌಂಡ್ ಏನ್ ಅವಶ್ಯಕತೆ ಇದೆ?
ಕೊಡಲ್ಲ ಹಂಗೆ ಹೇಳು.
ಹಿಂಗೂ ಸೌಂಡ್ ಕೊಟ್ಟಾರ ಕೊಡ್ತೀಯ ಅಂತ? ಸರಿ ನೀನ್ ಕಾಲ್ ಕಟ್ತೀನಿ, ಸೌಂಡ್ ಕಮ್ಮಿ ಕೊಡಪ್ಪ. ಸರಿ ನೀನ್ ಕಾಲ್ ಕಟ್ತೀನಿ, ಸೌಂಡ್ ಕಮ್ಮಿ ಕೊಡಪ್ಪ.
ಎಂಟಿದ್ಲ ಲೂಸ್ ನಿನ್ಗ.
ಅಲ್ಲಿ ನನ್ಗೆ ಯಾಕೆ ಲೂಸು ಅಂತ? ಹಿಂಗೂ ಸೌಂಡ್ ಕೊಟ್ಟಾರ ಕೊಡ್ತೀನಿ ಅಂತ? ಹತ್ತು ಮನೆ ಕೇಳಿಸುತ್ತಲ್ಲ ನೀ ಕೊಡೋ ಸೌಂಡು. ಅದಕ್ಕೆ ಅಷ್ಟೊಂದು ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಿದೆ. ಡೊಂಗಿ ನನ್ ಮಗನೇ ಮಡ್ಗು ಮಡ್ಗು ಅನ್ಕೊಂಡು ಸುಮ್ನೆ ಇಬ್ರುವೆ ಮನೇಲಿ ಒಳ್ಳೆ. ಅಯ್ಯ ನಿಮ್ದೇನ್ರಲ್ಲ ಮಾಡ್ತೀಯ ಅಂತ ಹಿಂಗ್ ಅಳ್ತಿದ್ಯಮ್ಮ?
ಏಯ್ ನಾನೇ ಕಳ್ಳಿ ಹುಚ್ಚಿಟ್ಕೊಂಡಿದ್ದೆ ನನ್ಗೆ.
ಅಲ್ಲ ಏನಕ್ಕೆ ಅಳ್ತಿದ್ಯಾ ಅಂತ ಸುಮ್ ಇರು, ಏನಕ್ಕೆ ಅಳ್ತಿದ್ಯಾ?
ನಿನ್ನತ್ರ ಲೂಸ ಬೇಕು ಬೇಕು ಅಂತ ಯಾವ ಆಕ್ಟಿಂಗ್ ಮಾಡ್ತಿದ್ದೆ ಇಲ್ಲ?
ನಾನಲ್ಲ, ನೀನ್ ಯಾಕೆ ಅಳ್ತಿದ್ಯಾ? ಏನ್ ಹೇಳಿದ್ ಮಾತು ಕೇಳಲ್ಲ? ಏನ್ ಈ ವಯಸ್ಸಿಗೆ ಹೇಳದ್ ಮಾತು ಕೇಳಲ್ಲ?
ನೀನು ನಾ
ಕೋಪ ಅನ್ನೋದು ಈ ಸಮೂಹ ಐತೆ, ಈವೆಂಟ್ಗೂ ಐತೆ, ಎಲ್ರಿಗೂ ಐತೆ, ನನ್ಗೂ ಐತೆ. ಏನ್ ನಂಗ್ ಬರಲ್ವ ಕೋಪ?
ಸಾಕು ನಿನ್ನ ಡೈಲಾಗು, ನಂಗೂ ಬರ್ತದೆ ಡೈಲಾಗ್ ಹೇಳಕ.
ಮತ್ ಬತಾವನಿ ಬತಾವನಿ ಅಂತ ಬಡ್ಕತವನಿ, ಡೋಂಗಿ ನನ್ ಮಗ ನೀನು ಅಂತ ಬೋದ್ರೆ ನಮ್ ಕೋಪ ಬರ್ಲ್ವಾ?
ಹ್ಞೂ ಒಂದು ಬೈದಂತ ಕರ್ಕೊಯ್ತೀನಿ ಮಾರ್ಬಳಿ ಎಲ್ಲಿಗೆ ಹೋಗಿದೆ ನೀನು?
ಏ ಸುಮ್ನೆ ನೀನ್ ಟೈಮ್ ಅಲ್ಲ, ನನ್ಗೇನ್ ತಲೆ ಬಡ್ಕೊಳ್ಳಮ್ಮ ನಾನು.
ನೀನು ಎಲ್ ಎಲ್ಲಿಗೆ ಹೋಗಿದೆ ಅಂತ ಹೇಳು.
ಸುಮ್ ಹೇಳೋದ್ ಅರ್ಥ ಮಾಡ್ಕೋಬೇಕು. ನಾನು ಬೆಂಗಳೂರಿಗೆ ಹೋಗಿದೆ, ಸೈಕ್ ಮಾಡೋದು ಒಳ್ಳೆ ನಮ್ ಕಷ್ಟ ನಮ್ಗೆ.
ತಿರ್ಗಾ
ಈಗ ಸುಮ್ ಕುತ್ಕೊಂಡ್ ಮಾತಾಡೋದಲ್ಲ, ಏನು ತಿಳ್ಕೊಳ್ದಂತೆ. ಏನು ಏನ್ ನಿಂದು ಏನ್ ಹೇಳು.
ನಾನು ಅದೆಲ್ಲ ಕಣ್ಲೆ ಕೇಳ್ತಿರೋದು, ನೀನು ಎಲ್ಲಿಗೆ ಹೋಗಿದೆ ಅಂತ ಕೇಳಿದ್ದು.
ಅಮ್ಮ ವೈದ ಶಿವು ಹಸಿ ಮಾರ್ಕೆಟ್ಗೆ ಹೋಗಿ ಹೂವು ತಗೊಬಂದು ತಗೊಬಂದಿದ್ದು ಸತ್ತಿಂದ ನಾನೇ ಕರ್ಕೊ ಹೋಗಿದ್ದು.
ದೇವ್ರನೇ ಕೂಡ ಹಾಂ, ಅವ್ನು ಬಸ್ ಇತ್ತಿರಿ, ಬಸ್ಸಲ್ಲಿ ಹೋಗಿಲ್ಲ ಕುಳ್ಳ, ಅದಕ್ಲ ಅವ್ನು ಕರ್ಕೊ ಹೋಗಿದೆ ಸ್ಕೂಟ್ರಲ್ಲಿ.
ಈ ವಿಡಿಯೋ ಹೇಳ್ಬಿಟ್ರೆ ಗೊತ್ತಾಗ್ಬಿಟ್ಟದ ಕುಳ್ಳುಂಗ.
ನೋಡ್ತಾನೆ ವೀಡಿಯೋನ.
ಹ್ಮ್
ಏ ಕುಳ್ಳ, ಇನ್ನೊಂದಿನ ಕರ್ಕೊ, ಇನ್ನೊಂದಿನ ಕರ್ಕೋದ್ರೆ ಗಂಡ ನನ್ನ ಮಗನ ನೀನು ಸುಮ್ಮನೆ ಬಿಡಲ್ಲ.
ನಾವಿಬ್ರು ನಗಾಡ್ಬಿಟ್ಟೆ ಗೈಸ್. ಇವಾಗ ನಮ್ಮ ಅಪ್ಪನ್ ನಗ್ಸಕ್ ಹೋಗೋ ಬನ್ನಿ. ಡ್ಯಾಡಿ
ಏನು ಮಾತಾಡ್ಬೇಡ ಹೋಗ್ಲ.
ಅಪ್ಪ ಸಾರಿ ಕಣಪ್ಪ, ಆಯ್ತು
ಯಾವ ಸಾರಿ ಬೋದ್ರ ಬೈ ಒತ್ತಿ ಮರ್ಯಾದೆಯಿಂದ ಹೋಗು.
ಅಪ್ಪ, ಸಾರಿ ಕಣಪ್ಪ, ಅಪ್ಪ ಸಾರಿ ಕಣಪ್ಪ.
ನೀನೇನು ಮಾತಾಡ್ಸ್ಬೇಡ ಹೋಗು. ನೀನೇನು
ಇದ್ಯಾಕಪ್ಪ ಅಪ್ಪ
ನೀನ್ ಯಾವ ಸಾರಿನೂ ಬೇಡ ಹೋಗ್, ನೀನೇನು ಮಾತಾಡ್ಬೇಡ ಹೋಗು.
ಸಾರಿ ಕಣಪ್ಪ,
ರೀಲ್ಸ್ ಏನು ಮಾಡ್ಬೇ ಬೇಕಾಗಿಲ್ಲ ನನಗೆ.
ಸಾರಿ ಇರಪ್ಪ. ಇದ್ಯಾಕಪ್ಪ ಹಿಂಗ ಆಡ್ತಿದ್ದಿ?
ನೀನ್ ಯಾವ ಸಾರಿನೂ ಬೇಕಾಗಿಲ್ಲ, ಮರ್ಯಾದೆಯಿಂದ ಹೋಗು.
ತಪ್ಪಾಯ್ತು ಇರೋ,
ಯಾವ ನೀನ್ ತಪ್ಪು ಗಿಪ್ಪು ಏನು ಬೇಕಾಗಿಲ್ಲ ಹೋಗು.
ತಪ್ಪು ಒಪ್ಪೆಲ್ಲ ಕ್ಷಮಿಸ್ಬಿಡ್ತೀಯಾ?
ಯಾವ ಯಾವ ತಪ್ಪು ಬೇಡ, ಏನು ಬೇಡ ಹೋಗ್ ನೀನು.
ಎಲ್ಲಿಗೋ ನೀ ನಾನು ಹೋಗ್ ನೀನು ಅಂದ್ರೆ
ದೊಡ್ಡ ಹಂಗೆ ನನ್ನ ಮಕ್ಳಿಗೆ ಇನ್ನೇನು ಹೇಳಿದ್ರು
ಅಪ್ಪ ನಾನು ಎಂತ ಡೋಂಗಿ ನನ್ ಮಗನಪ್ಪ.
ಮರ್ಯಾದೆಯಿಂದ ಹೋದ್ರು ಸರಿ ಸುಮ್ಗ.
ಏನ್ ಎಲ್ಲಿಗೋನಿ ನಾನು?
ಏನು ಮ- ಎಲ್- ಎಲ್ಲಾದ್ರೂ ಹೋಗು,
ನಾನ್ ತಂದಿದ್ ಮೀನ್ ನೋಡಿದ್ಯಾ?
ಇನ್ನೇನು ನೋಡಲ್ಲ ಹೋಗ್ ನಾನು.
ನಾವಿಬ್ರು ನಗಿತೀವಿ ನಮ್ಮ ಹೊಟ್ಟಿಲಿ. ನಗಾಡ್ದೇ ಇರೋ ವ್ಯಕ್ತಿ ಅಂದ್ರೆ ಇವ್ರೆ. ನಗ್ಸವ ನೀನವ?
ಏಯ್
ಏ
ನೆಕ್ಸು.
ನೆಗಿಯಪ್ಪ ಅಪ್ಪ. ಗೈಸ್ ನಮ್ಮ ಅಪ್ಪಂಗೆ ಸೇಬ್ ಆದ್ರೂ ಕೊಡ ವೆರಿ ಕೂಲ್ ಮಾಡಕ್ಕೆ. ಅಪ್ಪ ಸೇಬ್ ತಿನ್ನಪ್ಪ.
ಇಲ್ಲ ಕಣ ಹೋಗ್, ನಾನು ಏನೂ ತಿನ್ನಲ್ಲ.
ಅಪ್ಪ ಪ್ಲೀಸ್ ತಿನ್ನಪ್ಪ.
ತಿಂತೀವಿ ಹೋಗ್ ನಾನು. ಬೇಡ
ಅಪ್ಪ ತಿನ್ನಪ್ಪ, ನಂಗೆ ಗೊತ್ತಿಲ್ಲ ಇವಾಗ, ನಂಗೋಸ್ಕರ ತಿನ್ನಪ್ಪ. ಸಾರಿ ಲವ್ you ಕಣಪ್ಪ. ಅಪ್ಪ ಲವ್ you ಜಾಸ್ತಿ ಕಣಪ್ಪ. ಅಪ್ಪ ತಿನ್ನಪ್ಪ.
ತಿನ್ನಲ್ಲ ಕಣ, ಬೇಡ ನನ್ಗೆ.
ಅಪ್ಪ ಪ್ಲೀಸ್ ಕಣಪ್ಪ. ಅಪ್ಪ ನಂಗೋಸ್ಕರ ತಿನ್ನಪ್ಪ.
ನಾನು ಊಟ ಮಾಡೀನಿ ಹೋಲ.
ಅಪ್ಪ ಸರಿ ನೆಕ್ಬಿಟ್ಟಾರ ಕೊಡಪ್ಪ, ತಿಂತೀನಿ ನಾನು.
ನೀನೇ ತಿನ್ಕೋ ಬೇಡ.
ನೀನ್ ನೆಕ್ಬಿಟ್ಟಾರ ಕೊಡಪ್ಪ, ನಾನು ತಿಂತೀನಿ.
ಬೇಡ, ಹಂಗೆ ನೆಕ್ಕಲ್ಲ ಕಣ ಹೋಗ್ ನಾನು.
ಅಪ್ಪ ತಿನ್ನಪ್ಪ, ತಿನ್ಬಿಟ್ಟು ತಿನ್ಬಿಟ್ಟು ಒಂದು ಕಂಚು ಕೊಟ್ಟು ತಿನ್ಬಿಟ್ಟು ನಂಗೆ ಕೊಡು ಅಪ್ಪ.
ತಿಂತೀವಲ್ಲ ನಾಳೆ. ನಂಗೆ ಬೇಡ ಹೋಗ್ ನಾನು.
ಕೊಡಪ್ಪ, ಅವಾಗ ನಿಂಗೆ ಕೋಪ ಕಮ್ಮಿ ಆಗೈತೆ ಅಂತ ಅರ್ಥ. ಅಪ್ಪ ಸಾರಿ ಕೊಡಪ್ಪ, ಆಯ್ತು ಅಪ್ಪ. ಗಾಡಿ ಓಡಿಸ್ತಿದ್ದೆ ಅದಕ್ಕೆ ಫೋನ್ ಮಾಡ್ತಿದ್ದಾಗ ಹೊಸ ಕೋಪ ಬರುತ್ತೆ ಅಷ್ಟೇ ಕಣ್ ಕೊಡಪ್ಪ ಪ್ಲೀಸ್ ಕಣಪ್ಪ. ಸಾರಿ ಡ್ಯಾಡಿ. ಅಪ್ಪ ಪ್ಲೀಸ್ ಕಣಪ್ಪ. ಅಪ್ಪ ಮಗನ್ ನೀನ್ ತಾನೇ ಕ್ಷಮಿಸ್ಬೇಕು ಅಪ್ಪ. ತಗಪ್ಪ, ಸಾರಿ ಕಣಪ್ಪ. ಅಪ್ಪ ಪ್ಲೀಸ್ ಕಣಪ್ಪ. ಡ್ಯಾಡಿ ತೋ ತಿನ್ನಪ್ಪ, ತಿನ್ನಪ್ಪ, ತಿನ್ನು ಚಿನ್ನು.
ತಿಂತಿ ಹೋಗ ಬೇಡ, ನಾನು ತಿಂತಿ ಹೋಗು ನಾನು ಆಮೇಲೆ.
ಡ್ಯಾಡಿ ಗೈಸ್ ನಮ್ಮ ಅಪ್ಪನ ಕೋಪ ಒಂದ್ ಎರಡು ದಿವಸ ಆಮೇಲೆ ಕಮ್ಮಿ ಆಗೋದು, ಇವಾಗ ಕಮ್ಮಿ ಆಗಲ್ಲ. ಸರಿ ನೀ ತಿನ್ನಲ್ವಪ್ಪ?
ಬೇಡ ಕಣ ಹೋಗ್ ನನ್ಗೆ.
ಈಗ ತಿನ್ನೋಣ ನಾನು.
ಹ್ಮ್ ತಿನ್ಕೋತೀನಿ. ಏ ಐವತ್ತು ರೂಪಾಯಿನೂ ದ ಕಾಸೆ. ಏ ಬರ್ತಡೆ ಕುಯ್ಸ್ ಕೇಕ್, ನಿನ್ ಬರ್ತಡೆ ಕಣ ಮುಂಡೆದೆ ಇವತ್ತು. ವಾ ಲೇ ಕಾ ನೋಡ್ಕೊಂಡ್ರಿ ಇಸ್ಲಿ, ಇದು ಯಾಕ್ಲಾ ಬರ್ತಡೆ ಅಂತ ಬಿಟ್ಟಿರೋದು?
ಏಯ್ ಕೇಕ್ ಇಲ್ಲ ಕಣಲ್ಲ.
ಮಿಸ್ಸಸ್ ಅಂತಾನು ನೋಡಲ್ಲ, ಮಕ್ ಮಗ ಸೇರ್ಸಾಕ್ಬಿಡ್ತೀನಿ ಗಂಡೆ. ಬರ್ತಡೆ ಅಂತ ಹೊಡಿತಲ್ಲ ಅಷ್ಟೇ, ಇಲ್ಲ ಹೊಡೆದಾಕ್ಬಿಡೋ ನಿಜವಾಗ್ಲೂ.
ನೀನ್ ಫ್ಯಾನ್ಸ್ ಮುಂದೆ ಹೋಗಿ ಮಾತಾಡ್ಸ್ತಾ ಇಲ್ಲಿ
ವಾ ಇವನ್ ಚೋಟ ಮರಿ ಫ್ಯಾನ್, ನಾನು ಯಾರೋ ದೊಡ್ಡವನ್ ಅನ್ಕೊಂಡ್ಬಿಟ್ರೆ ಏನ ಅಷ್ಟೊಂದು ಇಷ್ಟ ಏನ ನಾನು?
ನೋಡ್ಕಪ್ಪ, ಫುಲ್ ಲವ್ ನಿನ್ ಮೇಲೆ.
ಬೆಳಿಗ್ಗೆಯಿಂದ ಫೋನ್ ಮಾಡೋನೆ ಗೈಸ್. ಏಯ್ ನಿನ್ ಬರ್ತಡೆಗೆ ಕೇಕ್ ಕಟ್ ಮಾಡಿಸ್ಬೇಕು, ಮುಚ್ಕ ಕಾಸು ಕೊಟ್ರೆ ಗೆದ್ದೋಯ್ತೀಯ ಮಗನೇ.
ಕಟ್ ಮಾಡಲ್ಲ.
ಏ ನಿನ್ ಬರ್ತಡೆ ಕಾಸು ಕೊಡಲೇ, ಕೇಕ್ ಕುಯ್ಸ್ಬೇಕು.
ನನ್ನ ಮಗ ನನ್ ಬರ್ತ ನನ್ ಬರ್ತಡೆ ನಾನೇ ಕಾಸು ಕೊಡ್ಬೇಕಾ?
ಏಯ್ ತಿಕ್ಕ ಮುಚ್ಕ ಕೇಕ್ ತರ್ಬೇಕು, ಕಾಸು ಕೊಡ. ಲೋ ಅದೇ ಕಣ್ಲಾ, ನಿನ್ ಬರ್ತಡೆ ಕೇಕ್ ಬೇಕು ಅಂದ್ರೆ ಕುಯ್ಸ್ಕಲ್ಲ ನೀನು, ನಾವೆಲ್ಲ ಯಾಕೆ ಕೊಡವ ಕಾಸು?
ಆ ಕೇಕ್ ತರ್ಸಿದ್ವಲ್ಲ ಅಲ್ಲಿ, ಅಲ್ಲಿ ತರ್ಸಿದ, ಅಲ್ಲಿ ಹೋಗಿ ತಿನ್ನಲ್ಲಿ. ಅಲ್ಲಿ ಫ್ಯಾನ್ಸ್.
ಲೋ ಚೆನ್ನಾಗಿದೆ ಚಿನ್ನು. ಏನ್ ನಿನ್ ಹೆಸರು?
ಸಿದ್ದಪ್ಪಜಿ.
ಸಿದ್ದಪ್ಪಾಜಿ. Thank you ಕಣ. ವಿಡಿಯೋ ನೋಡ್ದ್ಯಾ?
ಫುಲ್
ಏನ್ ಬೆಳಗ್ಗೆಯಿಂದನೂ ಫೋನ್ ಮಾಡಿ ಫೋನ್ ಮಾಡಿಸ್ತಿದ್ನಾ?
ಮಾಡಿಸಿ ಮಾಡಿಸಿ ಸಾತ್ತೋಗ್ಬಿಟ್ಟ ಬೆಳಿಗ್ಗೆ.
ಏ thank you thank you thank you so much ಚಿನ್ನ. ನೋಡ ಮಗನೇ ನರಿ ಮಕ್ತವನೇ ನೋಡಲೇ, ಹೆಂಗೆ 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 ಹೆಂಗೆ. ಏಯ್ ಈ ಮುದಾವಿ ಬರ್ತಡೆ ಕೇಕ್ ಕಟ್ ಮಾಡಿಸ್ಬೇಕು ಅಂದ್ರೆ ಕಾಸು ಇಸ್ಕಲ್ಲ. ಏನಿಲ್ಲ ಹೊಸ ಬಟ್ಟೆ ಇಲ್ಕದಿಲ್ಲ ಅಲ್ಲ, ಎಣ್ಣೆಕ್ಳು ಬಟ್ಟೆ ಹಾಕೊಳ್ಳೋದ್ ಬಿಟ್ಟು ಇದು ಯಾಕ್ಲ ಗಂಡ ಐಕ್ಳು ಬಟ್ಟೆ ಹಾಕೊಂಡು ಹಿಂಗ್ ತಿರುಗ್ತಾ ಇದ್ದೆ?
ನಿಮ್ಗೆ ಯಾಕೆ ಬೇಕದು? Emotional damage.
Guys ನಾನು ಬೆಂಗ್ಳೂರ್ಗೆ ಹೋಗಿರೋದು, ಬೆಂಗ್ಳೂರ್ಗೆ ಹೋಗಿದ್ದು ಬಂದಿದ್ದು ನಮ್ಮ ಅಪ್ಪ ಅಮ್ಮಂಗೆ ಒಂಚೂರು ಗೊತ್ತಿಲ್ಲ. ವೀಡಿಯೋ ಇನ್ ಈ ವಿಡಿಯೋ ಇನ್ನೊಂದು ಎರಡು ದಿವಸ ಆದಮೇಲೆ ಪೋಸ್ಟ್ ಮಾಡ್ತೀನಿ, ಅವಾಗಲೇ ಗೊತ್ತಾಗೋದು ನಮ್ಮ ಅಪ್ಪಂಗೂ ಅಮ್ಮಂಗೂ. ನಾನು ಕಾಲೇಜ್ಗೆ ಹೋಗಿದೆ, ಬೆಂಗ್ಳೂರ್ಗೆ ಹೋಗಿದೆ. ಅದಕ್ಕೆ ಹಬ್ಬಕ್ಕೆ ಬರ್ಬೇಕು, ಹಬ್ಬಕ್ಕೆ ಹೋಗ್ಬೇಕಾಗಿತ್ತು ಗೈಸ್. ಮಾರ್ಬಳ್ಳಿ ಉಂಡಿ ಅಂತ ಒಂದು ಹಬ್ಬಕ್ಕೆ ಹೋಗ್ಬೇಕಾಗಿತ್ತು ಗೈಸ್, ಮಾರ್ಬಳ್ಳಿ ಉಂಡಿ ಅಂತ ಒಂದು ಊರಲ್ಲಿ. ಹಬ್ಬಕ್ಕೆ ನಾನು ಹೋಗಿಲ್ಲ, ಯಾಕಂದರೆ ಬೆಂಗಳೂರಿಂದ ಬರೋದು ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಅದಕ್ಕೆ ನಮ್ಮಪ್ಪ ಎವ್ವಿ ಕೋಪತ್ಕೊಬಿಟ್ಟದೆ, ನನ್ನ ಕರ್ಕೊ ಹೋಗಕ್ಕೆ ಬರಲಿಲ್ಲ, ಇವನು ಹಬ್ಬಕ್ಕೆ ಬರಲಿಲ್ಲ ಅನ್ಕೊಂಡು ಅದಕ್ಕೆ ಎವ್ವಿ can ಹತ್ಕೊಂಡು ಕರೆಕ್ಟಾಗಿ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ. ಗೈಸ್ ಗೊತ್ತಾದ್ರೆ ಏನು ಮಾಡ್ತಾರೋ ನಮ್ಮ ಅಮ್ಮನಿಗೂ ಗೊತ್ತಿಲ್ಲ, ಅದು ಬೇರೆ ಭಯ ಅದೇ ಹೊಸಿ. ವಿಡಿಯೋ ಅಪ್ಲೋಡ್ ಆದಮೇಲೆ ಅವ್ರಿಗೆ ಗೊತ್ತಾಗೋದು, ಅವಾಗ ನೋಡಿ. ಆದ್ರ ವಿಡಿಯೋ ಸ್ವಲ್ಪ ಇನ್ನೆರಡು ದಿವಸ ಆದ್ಮೇಲೆ ಬರ್ತದೆ ಆ ರಿಯಾಕ್ಷನ್ ವಿಡಿಯೋ, ಅಂದರೆ ಬೆಂಗಳೂರಿಗೆ ಹೋದ್ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿತ್ತು ಅಂತ ಅದನ್ನ ನೋಡಿ ಮಿಸ್ ಮಾಡ್ತಾರೆ. ಡ್ಯಾಡಿ
ಏನ
ಇವಾಗ ಓಕೆನಾಪ?
ಏನು ಓಕೆ ಹೇಳು ಏನಂತ.
ಕೋಪ ಎಲ್ಲ ಹೋಯ್ತಾ?
ಸರಿ, ನನಗೆ ಯಾತು ಕೋಪ ಬಂದದ್ದು ಹೇಳು. ನಿನ್ನ ಮೇಲೆ ಏನು ಕೋಪ ಮಾಡ್ಕೊಂಡಿಲ್ವಲ್ಲ,
ನನ್ನ ಮೇಲೆ ಕೋಪ ಇತ್ತಲ್ಲ, ಇಳೀತಾ ಇಳಿತಾಪ ಕೋಪ ಇಲ್ಲ?
ನಿನ್ನ ಮೇಲೆ ಕೋಪನೇ ಮಾಡ್ಕೊಂಡಿಲ್ಲ ಹೋಗು. ನಾನೇ ಯಾತು ಕೋಪ ಮಾಡ್ಕೊಳ್ಳೋಣ, ಮಾಡ್ಕೊಂಡಿಲ್ಲ ಕಣ ಹೋಗು, ನಿಜ ಕಣ ಹೋಗು.
ಕೋಪ ಮಾಡ್ಕೊಳ್ಳಲ್ಲ ನನ್ನ ಮೇಲೆ? ನಿಜನಾ?
ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ?
ಶೋರಾ? ಹಂಡ್ರೆಡ್ ಪರ್ಸೆಂಟ್ ಶೋರಾ?
ಸರಿ ನಡಿ, ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ ನಿನ್ಗೆ.
ಪಕ್ಕನಾ? ಹಂಡ್ರೆಡ್ ಪರ್ಸೆಂಟ್ ಶೋರಾ?
ಏನು ಹಂಡ್ರೆಡ್ ಪರ್ಸೆಂಟ್ ಏನೋ ಹಂಗಂದ್ರೆ ನನಗೆ ಗೊತ್ತಿಲ್ಲ ನಡಿ.
ಹಂಗಂದ್ರೆ ಹಂಡ್ರೆಡ್ ಪರ್ಸೆಂಟ್ ಶೋರಾ ಅಂದ್ರೆ ನನ್ನ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಿನಗೆ ಕೋಪ ಇಲ್ವಾ ಅಂತ.
ಏನು ನಿನ್ನ ಮೇಲೆ ಕೋಪ ಇಲ್ಲ ಹೋಗು, ಪಕ್ಕ ಹೋಗು,
ಪಕ್ಕನಾ? ಓಕೆನಾ? ಅಷ್ಟೇನಾ? ಡ್ಯಾಡಿ ಸರಿ, love you love you to ಹೇಳೋದಕ್ಕೆ.
ಅಷ್ಟೇ ನಡಿ ನಡಿ. ನೀನು ಸುಮ್ಮನೆ ಮರ್ಯಾದೆ
ಅಪ್ಪ ಹೇಳಪ್ಪ, ಹಂಗೆ ಹೇಳಿದ್ರೇನೆ ಕೋಪ ಇಲ್ಲ ಅಂತ ಅರ್ಥ.
ಆಯಿತು, ಲವ್ you to ನಡಿ.
ಗೈಸ್ ನಮ್ಮ ಹಟ್ಟಿಲಿ ಇವತ್ತು ಮೇವು ಅನ್ನ ಚಿಕನ್ ಗೊಜ್ಜು. ಏನು ಮಗಳೇ ತಗೋತೀನ?
ಸತ್ತೈತ ನೀರ್ ಚೆಲ್ಬಿಟ್ರೆ ಏ ಇದಂತ ಕೊಟ್ಬಿಡ.
ಇದೊಂದು ಇದು ವರ್ಷದ ಅಲ್ವಾ ಆಂಟಿ?
ಹ್ಞೂ ಒರ್ಸದೆ ಆಂಟಿ, ತಗೋ ಚೀನ, ತಿನ್ನು ಮಗಳೇ.
ಒಂದ್ ಅಂಡ್ರವೇರ್ ನಿಮ್ಮ ತೆಗ್ಬೋಗಿದ್ರೆ ಸಾವು.
ಚೆನ್ನಾಗೈತಾ? ಹಾವ ಮೀನ ಇದು? ಮೀನು
Fish fish.
Fish
ಬೇಕಾ?
ತಿನ್ಕೊಬಿಡವ ಫಿಶ್ ಮಗಳೇ, ಫಿಶ್ ತಿನ್ಕೊಬಿಡವ ಫ್ರೈ ಮಾಡ್ಕೊಂಡು.
ಹೊಡ್ದ ಕುಡ್ಲು ನಾನು ತಕ ಬಂದಿದ್ದಿ ಗ್ಲಾಸ್ದ.
ಈ ಥರದ
ಕೊಡಿಲಿ ಈಚೆರ್ಕ.
ಹ್ಮ್ ಇದೆ.
ಇದು ಪ್ಲಾಸ್ಟಿಕ್ದು,
ಇಷ್ಟೇ ದಪ್ಪ ಇತ್ತು, ಹೊಡ್ದ ಕುಡ್ಲು.
ಇದು ಪ್ಲಾಸ್ಟಿಕ್ದು. ಆದ್ರೆ ಹಾ ಇವಾಗ ಹೊಡೆದಾಕಲ್ಲ ಅಲ್ವಾ ಮಗಳೇ ನೀನು?
ಚಿಕ್ಕವಳಿದ್ದಾಗ. ಹಾ, ಸಮ್ಮಂಗಿದ್ಲು ಅವಾಗ.
ಇಲ್ಲಿ ನೋಡು ಸಮ್ಮು.
ಚಿನ್ನ ಇದು ಊಟ ಹಾಕವಾ ಚಿನ್ನ ಮಗಳೇ, ಊಟ ಹಾಕವ ಇದಕ್ಕೆ.
ಅವಳೇ ಹಾಕ್ತಾಳೆ.
ಹಂಗಂದ್ಬಿಟ್ಟು ಏನಾರ ತಂದು ಹೊಡ್ಬಿಟ್ಟು ಅನ್ನ
ಏ ಇಲ್ಲ, ಅವಳಿಗೂ ಗೊತ್ತು ಫುಡ್ ಅದ ಅದಕ್ಕ ಅಂತ.
ಕೊಟ್ಟವ್ರ
ನಮ್ಮ
ನಮ್ಮ ಜ್ಞಾನವಿಗೆ ಗೊತ್ತಿರೋಷ್ಟು ನಮ್ಮ ಅಮ್ಮಂಗೆ ಗೊತ್ತಿಲ್ಲಲ್ವ ಅನ್ನದಗ್ಲಾಕವ ಅಂತ ಕೇಳ್ತಾ ಇದೆ ನಂಗೆ.
ಕಾಳ್ ಕಾಳ್ ತರ ಇರುತ್ತಲ್ಲ.
ಹ್ಮ್
ಕೊಟ್ಟವ್ರ.
ಜ್ಞಾನ.
ಏ ಹಾಕ್ಬಿಡಿ ಹಾಕ್ಬಿಡಿ ಯಾರುವೆ.
ಅವಾಗ ಜ್ಞಾನವಿ ಆಗ್ತಾಳೆ ಗೊತ್ತು.
ಜ್ಞಾನ ಚಿನ್ನ ಫುಡ್ ಹಾಕ್ತೀಯ ನೀನು?
ಹೆಂಗ ಹಾಕೋದು ಅದಕ್ಕೆ ಜ್ಞಾನವಿ?
ಇಲ್ಲ, ತೊಳೆನಂತ ಕೊಡ್ಲ, ನೀನೇ ತಿನ್ಕೊಬಿಟ್ಟೆ ಏನಾಗದ?
ಹಾಕ್ಬಿಡು ಮಗಳೇ,
ಇಲ್ಲ, ಅವಳಿಗೆ ತಿನ್ಸ್ತ.
ತಗೋ ಚಿನ್ನ. ಆಗಲ್ಲ, ಬಿಚ್ಚಿದ್ರೆ ಸತ್ತೈತದೆ.
ಕೈ ಹಾಕ್ಬಾರ್ದು, ಕಚ್ಬಿಡೋದಂತೆ. ಬಿಚ್ಚಿದ್ ಬಿಚ್ಚಿನಿ, ಕೈ ಹಾಕ್ಬೇಡ, ಕಚ್ಬಿಡುತ್ತಾ ಆಯ್ತಾ?
ಕಚ್ಚಿ ಕಚ್ಚಿ.
ಅಲ್ಲೇ ಫುಲ್ಲು ಪ್ಯಾಕೇಜ್ ಕೊಟ್ಟಿರೋದ.
ಹ್ಮ್ ಹ್ಮ್ ಯಾರೋ ಕೊಡ್ಸಿದ್ದು.
ಎಷ್ಟು? ಹಾ.
ಮಾಮ ಅಮ್ಮ ಕತ್ರಿ ಹಾಕತ್ತೀವಿ ಎಂತ ಅಮ್ಮ
ಏ ಏ ಇಲ್ರಿ ಅಕ್ಕಾಗ.
ಮಾಮ
ಅದೇ ಉಸಿರಾಡೋದು.
ಅರೆ ಅಕ್ಕ ಮುಸ್, ಅಕ್ಕ ಮುಸ್ದು.
ರೆಕ್ಕೆನೆ.
ನಿನ್ನಂತ ತರ್ಲೆ ಇನ್ನೊಬ್ರು ಇಲ್ಲ ಕಣಮ್ಮ ನಿಜವಾಗ್ಲೂ. ಇಲ್ಲ ನನ್ ಮಕ್ಳು ಐವತ್ತು ರೂಪಾಯಿ ಹಾಕ್ಸ್ಕೊಂಡಿದ್ದೀರಿ, ಬರಕ್ಕೂ ಮುಂಚೆನೆ ಕೇಕ್ ಕಟ್ ಮಾಡ್ಕ ಕುಯ್ಕ ತಿನ್ಕೊಬಿಡಿ. ಏನಮ್ಮಿ ಗಂಡ ಬಿಟ್ಬಿಡೋದು ಹೆಂಗಮ್ಮಿ ಕೇಕ್ ಕಟ್ ಮಾಡಿ? ಥೂ ಮೂದಾವಿ ಕಣೋಗು. ಗೈಸ್ ಕೇಕ್ ಇವನಿಗೆ ತಿನ್ಸ್ಬಾರ್ದು, ಫಸ್ಟ್ ನಾವು ತಿನ್ಕೋಬೇಕು.